Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸುವವರಾಗಿದ್ದೇನೆ ಸ್ವಾಮಿ. ಈ ದಿವಸವೂ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ನಡೆದು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅವರ ಮಾರ್ಗದಲ್ಲಿ ನಿಮ್ಮ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ಆಶೀರ್ವಾದ ಹೊಂದಿ ಅವರು ಅನೇಕರಿಗೆ ನಿಮ್ಮ ಸಾಕ್ಷಿಯಾಗಿ ಜೀವಿಸುವಂತೆ ಅವರು ಪರಿಶುದ್ಧರಾಗುವಂತೆ ಅವರನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮಿಂದ ಬಿಟ್ಟು ನಿಮ್ಮನ್ನು ಬಿಟ್ಟು ಏನು ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರರೇ, ನಿಮಗೂ ಕೂಡ ನನ್ನ ತುಂಬ ಹೃದಯದ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಹತ್ತು ಆಜ್ಞೆಗಳಲ್ಲಿ ಎರಡನೇ ಆಜ್ಞೆ ಭಾಗ ಮೂರು. ಹತ್ತು ಆಜ್ಞೆಗಳಲ್ಲಿ ಎರಡನೇ ಆಜ್ಞೆ ಭಾಗ ಮೂರು. ವಚನದ ಕಡೆಗೆ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯೆರೆಮೀಯ ಹತ್ತನೇ ಅಧ್ಯಾಯ ಐದನೇ ವಚನ. ಯೆರೆಮೀಯ ಹತ್ತು ಐದು. ಇಂಥ ಬೊಂಬೆಗಳು ಸೌತೆಯ ತೋಟದ ಬೆದುರು ಗಂಬದಂತಿದೆ, ಮಾತನಾಡರವು, ಹೊತ್ತುಕೊಂಡು ಹೋಗಬೇಕು, ನಡೆಯಲಾರವು, ಅವುಗಳಿಗೆ ಅಂಜಬೇಡಿರಿ, ಕೇಡು ಮಾಡಲಾರವು, ಮೇಲು ಮಾಡಲಿಕ್ಕೂ ಅವುಗಳಿಗೆ ಸಾಮರ್ಥ್ಯವಿಲ್ಲ. ಇವತ್ತು ನಿನ್ನೆ ಮೊನ್ನೆ ಕೂಡ ನಾವು ತಿಳಿದುಕೊಂಡಿದ್ದೇವೆ ಎರಡು ಸಂದೇಶದಲ್ಲಿ. ಇವತ್ತು ಈ ಸಂದೇಶದಲ್ಲಿ ಕೂಡ ಬಡಗಿ ಏನು ಮಾಡ್ತಾನೆ, ಬಡಗಿ ಅಂದರೆ ಮರದ ಕೆಲಸದವನು, ಅವನಿಗೆ ಒಂದು ಮರವನ್ನು ಕೊಟ್ಟರೆ ಯಾವ ರೀತಿ ಬೇಕಾದರೂ ಅವನು ಬೊಂಬೆಯನ್ನು ಮಾಡ್ತಾನೆ, ಉಳಿಗಳಿಂದ ಕೆತ್ತಿ ಅದನ್ನು ರೂಪ ಮಾಡ್ತಾನೆ, ಪೇಂಟ್ ಮಾಡ್ತಾನೆ, ಎಲ್ಲ ಮಾಡ್ತಾನೆ. ಅದರಲ್ಲಿ ಉಳಿದದನ್ನು ಬೇಕಾದರೆ ಅಡಿಗೆ ಮಾಡಬಹುದು ಅಥವಾ ಸತ್ತ ಹೆಣಗಳನ್ನು ಕೂಡ ಸುಡ್ತಾರೆ, ಏನು ಬೇಕಾದರೂ ಮಾಡ್ಬೋದು. ಅದೇ ರೀತಿ ಬೊಂಬೆಗಳನ್ನು ನಾವು ಸುಟ್ಟು ಹಾಕ್ಬೋದು, ಅದರಲ್ಲಿ ಅಡಿಗೆ ಮಾಡ್ಬೋದು, ಚಳಿ ಕಾಯಿಸ್ಕೊಳ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಅವು ಮರದ ಕೊಂಬೆಗಳು. ಅಂದರೆ ಸೌತೆ ಸೌತೆಯ ತೋಟದ ಕಂಬ ಅಂತ ಒಂದು ವಿಷಯವನ್ನು ನಾವು ನೋಡಿಕೊಂಡಿದ್ದೇವೆ. ಇವತ್ತು ಅನೇಕ ಕೆಲಸ ಕಾರ್ಯಗಳಿಗೆ, ಮನೆಗಳಿಗೂ ಮತ್ತು ತರಕಾರಿಯ ಕೆಲಸಗಳಿಗೂ ಕೂಡ ಚಪ್ಪರ ಹಾಕುವುದಕ್ಕೂ, ಮನೆ ಮುಂದೆ ಚಪ್ಪರ ಹಾಕುವುದಕ್ಕೂ ಎಲ್ಲವನ್ನು ಮರವನ್ನು ಉಪಯೋಗಿಸ್ತೇವೆ. ಹಾಗಾದ್ರಿಂದ ದೇವರನ್ನು ಮಾಡಲಿಕ್ಕೆ ಸಾಧ್ಯವೋ? ಅದು ದೇವರೋ, ಅದರ ಜೀವಿತ ಇದೆ, ಅದು ಬಡಗಿಯ ಒಂದು ಕೆಲಸವಾಗಿದೆ, ಅವನ ಕೈ ಕೆಲಸ, ಅವನೊಬ್ಬ ಶಿಲ್ಪಿ, ಅವನಿಗೆ ಬೇಕಾಗಿರೋ ದುಡ್ಡು, ಆ ಕೆಲಸವನ್ನು ಅವನು ಕಲ್ತಿದ್ದಾನೆ ಪ್ರತಿಯೊಂದರಲ್ಲಿ ಕೂಡ. ಹಾಗೆ ಅನೇಕರು ಇವತ್ತು ಅದಕ್ಕೆ ಏನು ಮಾಡ್ತಾರೆ, ಹೆದರ್ತಾರೆ, ಬೈತಾರೆ, ಅದರ ಅದರ ಬಗ್ಗೆ ಯೋಚನೆಗಳನ್ನ ಮಾಡ್ತಾರೆ. ದಯವಿಟ್ಟು ಈ ವಾಕ್ಯವನ್ನು ನಾವು ನೋಡಿದಾಗ ಇಲ್ಲಿ ಅದಕ್ಕೆ ಖಂಡಿತವಾಗಿ ಅವು ಏನೂ ನಡೆಯಲಾರದು. ಒಂದು ಕಡೆಯಿಂದ ಒಂದು ಕಡೆ ಹೋಗಬೇಕಾದ್ರೆ ಅದನ್ನು ಹೊತ್ತುಕೊಂಡು ಹೋಗಬೇಕು, ಅವುಗಳಿಗೆ ಹೆದರಬೇಡಿ, ಅದು ಕೇಡು ಮಾಡಲಿಕ್ಕೂ ಆಗೋದಿಲ್ಲ, ಏನು ಮಾಡೋಕ್ಕೂ ಆಗೋದಿಲ್ಲ. ಅದು ಮರ, ಅನೇಕರು ಇವತ್ತು ಅದಕ್ಕೆ ಭಯ ಪಡ್ತಾರೆ. ದೇವರನ್ನು ಅರಿತವರು ಕೂಡ ಅಯ್ಯೋ ಅಲ್ಲಿ ಯಾವ ಬೊಂಬೆ ಇದೆ, ಇಲ್ಲಿ ಈ ಬೊಂಬೆ ಇದೆ, ಅವರು ಪೂಜೆ ಮಾಡ್ತಾರೆ, ಇವರು ಪೂಜೆ ಮಾಡ್ತಾರೆ, ನಾವು ಏನು ಮಾಡುವುದಪ್ಪ, ಅಲ್ಲಿ ದಾಟಬಾರ್ದು, ಅದರ ಮುಂದೆ ಹೋಗಬಾರ್ದು. ಅನೇಕರಿಗೆ ಅಂಜ ಇವತ್ತು ದೇವರನ್ನು ಅರಿತ ಕ್ರೈಸ್ತರು ಅಂತ ಹೇಳೋರಿಗೆ ಕೂಡ ಅನೇಕ ಹೆದರಿಕೆ ಇದೆ. ಯಾವುದೇ ಕಾರಣಕ್ಕೂ ಹೆದರಬಾರದು. ಇವತ್ತು ನನ್ನ ಜೀವಿತದಲ್ಲಿ ಅದೆಲ್ಲ ಹೆದರೋದಿಲ್ಲ, ಮಾಡೋದಿಲ್ಲ. ಎಂಥದನ್ನು ಎಷ್ಟನ್ನು ತೆಗೆದು ಬಿಸಾಡಿದ್ದೇನೆ, ಎಲ್ಲವನ್ನು ಮಾಡಿದ್ದೇನೆ. ನನ್ನ ಸಹೋದರ ಸಹೋದರಿ, ದೇವರು ನನ್ನನ್ನು ಚೆನ್ನಾಗಿ ನಡೆಸ್ತಾ ಇದ್ದಾರೆ. ನಮ್ಮ ಭರವಸೆ ದೇವರಲ್ಲಿರಬೇಕು, ಈ ಬೊಂಬೆಗಳ ಮೇಲೆ ಅಲ್ಲ. ಅವು ಒಂದು ಕಡೆಯಿಂದ ಒಂದು ಕಡೆಗೆ ಹೊತ್ತುಕೊಂಡು ಕೂಡ ಹೋಗಬೇಕಾಗಿದೆ. ಇದಕ್ಕೆ ಅಂಜಬೇಕಾದ ಕಾರ್ಯವೇ ಇಲ್ಲ. ನಾವು ದೇವ ಸರ್ವ ಸೃಷ್ಟಿಕರ್ತನಾದಂಥ ಜೀವ ಸ್ವರೂಪನಾದ ದೇವರಲ್ಲಿ ಭರವಸೆ ಇಡುವುದಾದರೆ, ದೇವರ ಮೇಲೆ ನಮಗೆ ಪೂರ್ತಿ ಮನಸ್ಸು, ನಂಬಿಕೆ, ಭಯ, ಭಕ್ತಿ ಇರುವುದಾದರೆ ಇಂಥ ಮನುಷ್ಯ ಮಾಡಿದ ಬೊಂಬೆಗಳಿಗೆ ಹೆದರುವಂಥ ಅವಶ್ಯಕತೆಯೇ ಇಲ್ಲ. ನನ್ನ ಈ ದೇವರು ನನಗೆ ಕೊಟ್ಟಂಥ ಇದೇ ಕೈಯಲ್ಲಿ ಎಷ್ಟೋ ಮಾಯಾ ಮಂತ್ರಗಳನ್ನ ಎಲ್ಲವನ್ನ ತೆಗೆದು ಬಿಸಾಡಿದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದು ಮಾತ್ರ ಅಲ್ಲ, ಎಲ್ಲಮ್ಮ, ಮಲ್ಲಮ್ಮ, ದುರ್ಗಮ್ಮ, ಉಳಿಗಮ್ಮ ಅಂತ ಉತ್ತರ ಕರ್ನಾಟಕ, ರಾಯಚೂರು ಜಿಲ್ಲೆಗಳ ಬೀದರ್, ಗುಲ್ಬರ್ಗ ಆ ಸೈಡಲ್ಲೆಲ್ಲ ಅವುಗಳ ಪುಟ್ಟಿಯನ್ನು, ಅವುಗಳ ಪ್ರತಿಯೊಂದನ್ನು ಕೂಡ ನಾಶ ಮಾಡಿ ಹಾಕಿದ್ದೇನೆ, ಸುಟ್ಟು ಹಾಕಿದ್ದೇನೆ ನಾನು. ಆದರೆ ಅವು ಯಾ ಎಲ್ಲಮ್ಮ ಏನು ಮಾಡುತ್ತು, ಉಳಿಗಮ್ಮ ಏನು ಮಾಡುತ್ತು, ಇನ್ನೊಂದು ಗಂಗಮ್ಮ ಏನು ಮಾಡ್ತು, ನನ್ನ ಇವತ್ತು ಚೆನ್ನಾಗಿ ದೇವರಿಟ್ಟಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪೂರ್ತಿ ಸರ್ವ ಸೃಷ್ಟಿಕರ್ತನಾದ ದೇವರ ಮೇಲೆ ನಮಗೆ ಭರವಸೆ ಇರಬೇಕು. ಹಾಗೆ ಇವತ್ತು ಅನೇಕರು ಯೇಸು ಯೇಸು ಅಂತ ಹೇಳ್ತಾರೆ, ಯೆಹೋವ ಅಂತ ಹೇಳ್ತಾರೆ, ಸರ್ವೇಶ್ವರ ಅಂತ ಹೇಳ್ಬೋದು, ಪರಮೇಶ್ವರ ಅಂತ ಹೇಳ್ಬೋದು, ಪರಮಾತ್ಮ ಭಗವಂತ ಅಂತ ಹೇಳ್ಬೋದು. ಈ ಕಡೆ ಎಲ್ಲಮ್ಮ ಬೇಕು, ಉಳಿಗಮ್ಮ ಬೇಕು, ಗಂಗಮ್ಮ ಬೇಕು, ಆ ಅಮ್ಮ ಬೇಕು, ಈ ಅಮ್ಮ ಬೇಕು, ಅದಕ್ಕೂ ಸರಿ ಇದಕ್ಕೂ ಸರಿ, ನಾನಾ ಥರದ ಕಷ್ಟ ಸಂಕಟ ದುಃಖಗಳನ್ನು ಅನುಭವಿಸ್ತಾ ಇದ್ದಾರೆ. ದಯವಿಟ್ಟು ಅವೆಲ್ಲ ದುಷ್ಟಶಕ್ತಿಗಳು, ಅವರೆಲ್ಲ ದೇವರುಗಳು ಅಲ್ಲವೇ ಅಲ್ಲ. ಅವರದ್ದೇನೋ ಸೃಷ್ಟಿಯ ಚರಿತ್ರೆ ಇದೆಯೋ, ಅವು ಪೂರ್ವಕಾಲದ ಮನುಷ್ಯರು. ಇವತ್ತು ಕೂಡ ಅನೇಕ ಪೂರ್ವಕಾಲದ ಮನುಷ್ಯರು ಇವತ್ತು ಸಿನಿಮಾಗಳಲ್ಲಿ ಚೆನ್ನಾಗಿ ಕುಣಿದು ನಟನೆ ಮಾಡೋರು ಸತ್ತೋದ ಮೇಲೆ ಅವರಿಗೆ ಪೂಜೆ ಮಾಡ್ತಾರೆ, ಅವರಿಗೆ ಊದುಗಡ್ಡಿ ಹೊಡ್ತಾರೆ, ಅವರಿಗೆ ಕಾಯಿ ಇಡ್ತಾರೆ. ಅವು ದೇವರಾಗಲಿಕ್ಕೆ ಸಾಧ್ಯವೋ? ಅಲ್ಲವೇ ಅಲ್ಲ. ಆದ್ದರಿಂದ ವಿಗ್ರಹಾರಾಧನೆಗೆ ಬಗ್ಗೆ ಹೋಗಬಾರದು. ಆತ್ಮಸ್ವರೂಪನಾದಂಥ ಒಂದು ಶಕ್ತಿಯ ಮೇಲೆ ನಮ್ಮ ಭರವಸೆ ಇರಬೇಕು. ಸರ್ವವನ್ನು ಸೃಷ್ಟಿ ಮಾಡಿದಂಥ ದೇವರಲ್ಲಿ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಈಗ ಮುಂದಿನ ವಿಷಯಗಳಿಗೆ ಹೋಗೋಣ. ಎಲ್ಲ ವಿಷಯಗಳಿಗೆ ಕೂಡ ವಿಗ್ರಹಾರಾಧನೆ ಬಗ್ಗೆ ಬೈಬಲಲ್ಲಿ ಬಹಳ ವಾಕ್ಯಗಳಿವೆ. ಅದನ್ನು ಎಲ್ಲವನ್ನು ತಿಳಿಸಿಕೊಂಡು ಹೋಗಬೇಕಾದ್ರೆ ಬಹಳ ಸಮಯ ಬೇಕಾಗಿದೆ. ಇನ್ನು ಬಾಕಿ ಇರುವಂಥ ಎಲ್ಲ ವಿಷಯಗಳನ್ನು ಕೂಡ ಅವರು ಹೇಳಿಕೊಂಡು ಮಾತ್ರ ಹೋಗ್ತೇನೆ. ಆ ಮಾತನಾಡುವ ಮಾತು ಪ್ರತಿಯೊಂದು ಬೈಬಲಲ್ಲಿ ಇರ್ತದೆ. ಒಂದು ವೇಳೆ ನಾವು ಇದ್ದಿದ್ದನ್ನ ಇಲ್ಲ ಅಂತ ಹೇಳಬಾರ್ದು, ಇಲ್ಲಾಂದರೆ ಇದ್ದಾಗೆ ಹೇಳಬಾರ್ದು ಅಂತೇಳಿ ಬರೆಯಲ್ಪಟ್ಟಿದೆ. ಆ ರೀತಿ ಮಾಡಿದರೆ ಯಾರು ಬೋಧನೆ ಮಾಡ್ತಾರೋ, ಯಾರು ಅದರ ಸಂದೇಶ ಕೊಡ್ತಾರೋ ಅವರಿಗೂ ಕೂಡ, ಅವರ ಮೇಲೆ ಕೂಡ ದೇವರಿಗೆ ಕೋಪವೆಂದು ಬರೆಯಲ್ಪಟ್ಟಿದೆ. ಆದ್ದರಿಂದ ಇನ್ನು ಬಹಳಷ್ಟು ವಿಷಯಗಳನ್ನು ಮಾತನಾಡ್ತಾ ಹೋಗ್ತೀನಿ. ದೇವರ ನಾಮಕ್ಕೆ ಸ್ತೋತ್ರ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗಾದರೆ ಈಗ ನಾವು ಮೊನ್ನೆ ನಿನ್ನೆ ಇವತ್ತಿನ ಇಲ್ಲಿವರೆಗೆ ವಿಗ್ರಹಾರಾಧನೆ ಮಾಡ್ಬೋದು, ವಿಗ್ರಹ ಮಾಡಬಾರ್ದು, ದೇವರ ರೂಪ, ದೇವರಿಗೆ ರೂಪವಿಲ್ಲ, ಅದನ್ನು ಯಾರು ಮಾಡಲಿಕ್ಕಾಗೋದ್ರೆ ಅದರಲ್ಲಿ ಶಕ್ತಿ ಇಲ್ಲ ಎಂಬುದಾಗಿ ಬಹಳಷ್ಟು ವಿಷಯವನ್ನು ಈಗ ನಾವು ತಿಳಿದುಕೊಂಡಿದ್ದೇವೆ. ಹಾಗೆ ಈಗ ಮುಂದಿನ ವಿಷಯ ಯಾವುದಪ್ಪ ಅಂದರೆ, ಹಾಗಾದರೆ ದೇವರ ರೂಪ ಯಾವುದು? ದೇವರು ಆತ್ಮಸ್ವರೂಪನಾಗಿದ್ದಾನೆ. ಆದಿಕಾಂಡ ಒಂದನೇ ಅಧ್ಯಾಯ ಎರಡನೇ ವಾಕ್ಯದಲ್ಲಿ ನಾವು ನೋಡುವಾಗ ದೇವರ ಆತ್ಮವು ಜಲರಾಶಿಯ ಮೇಲೆ ಚಲಿಸುತ್ತಿತ್ತು ಎಂಬುದಾಗಿ. ಅದೇ ನೋಡುವಾಗ ಇಲ್ಲಿ ಆ ಯೋಹಾನ ನಾಲ್ಕು ಇಪ್ಪತ್ನಾಲ್ಕು ನೋಡುವಾಗ ದೇವರು ಆತ್ಮಸ್ವರೂಪನು, ಅಂದರೆ ಒಂದು ಜೀವವಾಗಿದ್ದಾನೆ, ಒಂದು ಶಕ್ತಿಯಾಗಿದ್ದಾನೆ. ಆದಿಕಾಂಡ ಒಂದನೇ ಅಧ್ಯಾಯದಲ್ಲಿ ನೋಡುವಾಗ ಸರ್ವ ಒಂದು ವಾಣಿ, ಒಂದು ಶಕ್ತಿ, ಒಂದು ಜೀವ ಸರ್ವವನ್ನು ಸೃಷ್ಟಿ ಮಾಡಿತು ಎಂಬುದಾಗಿ. ಹಾಗೆ ನೋಡುವಾಗ ಆಮೇಲೆ ಅದೇ ವಾಣಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಹಿಂದೆ ಮನುಷ್ಯನ ಅವತಾರವಿತ್ತಿ ಭೂಲೋಕಕ್ಕೆ ಬಂದು ಯೆಶಾಯ ಏಳು ನಲವತ್ನಾಲ್ಕು ಒಂಬತ್ತನೇ ಅಧ್ಯಾಯ ಆರು ಮತ್ತಾಯ ಒಂದನೇ ಅಧ್ಯಾಯ ಒಂದರಿಂದ ಇಪ್ಪತ್ತ ಮೂರರವರೆಗೆ ನೋಡುವಾಗ ಆ ವಾಣಿಯಾದಂಥ ದೇವರು, ಸರ್ವವನ್ನು ಸೃಷ್ಟಿ ಮಾಡಿದಂಥ ದೇವರು ಮನುಷ್ಯನ ರೂಪವಾಗಿ ಭೂಲೋಕಕ್ಕೆ ಬಂದರು ಎಂಬುದಾಗಿ ನಾವು ಓದುತ್ತೇವೆ. ಅವರು ಅನೇಕ ಕಷ್ಟ ಸಂಕಟಗಳನ್ನು ಅನುಭವಿಸಿದರು, ಮರದ ಕಂಬಕ್ಕೆ ಏರಿಸಲ್ಪಟ್ಟರು, ರಕ್ತ ಸುರಿಸಿದರು, ಮರಣ ಹೊಂದಿದರು, ಸಮಾಧಿ ಮಾಡಿಸಿಕೊಂಡರು, ಮೂರನೇ ದಿವಸ ಮಣ್ಣೊಳಗಿಂದ ಎದ್ದು ಬಂದರು, ನಲವತ್ತನೇ ದಿವಸ ಪರಲೋಕಕ್ಕೆ ಏರಿ ಹೋಗ್ತಾ ಇದ್ದಾರೆ. ಯುಗದಂತ್ಯದಲ್ಲಿ ನ್ಯಾಯ ತೀರ್ಪಿಗಾಗಿ ಕೋಟ್ಯಾನುಕೋಟಿ ದೇವದೂತರೊಂದಿಗೆ ಬೆಂಕಿಯ ಮಧ್ಯದಲ್ಲಿ ಜೆರುಸಲೇಮಿಗೆ ಇಳಿದು ಬರುತ್ತಾರೆ ಎಂಬುದಾಗಿ ಕೂಡ ನಾವು ಬೈಬಲಿನ ಹೊಸ ಒಡಂಬಡಿಕೆ ಒಂದು ಥೆಸಲೋನಿಕ ಮತ್ತು ಎರಡು ಥೆಸಲೋನಿಕದ ಪತ್ರದಲ್ಲಿ ನಾವು ಇದನ್ನು ಓದುತ್ತೇವೆ. ಇವರಾಗಿದ್ದಾರೆ, ದೇವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮನುಷ್ಯನ ರೂಪವಾಗಿ ಬಂದು ಹೋದ ಮೇಲೆ ಪುನಃ ಅವರು ಏನಾಗಿದ್ದಾರೆ? ಈಗ ವಾಣಿ ಮತ್ತು ಶಬ್ದವಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ನೋಡಿ, ಅವರು ವಾಣಿಯಾಗಿದ್ದಾಗ ಆದಾಮನೊಂದಿಗೂ ಮಾತನಾಡಿದರು. ಆದಿಕಾಂಡ ಎರಡು ಹದಿನೇಳು ಹದಿನೆಂಟು ನೋಡುವಾಗ ಅಲ್ಲಿಂದ ಹವ್ವಳೊಂದಿಗೂ ಮಾತನಾಡಿದರು. ಇವರು ವಾಣಿಯಾಗಿದ್ದಾರೆ. ಆಮೇಲೆ ಅಬ್ರಹಾಮನೊಂದಿಗೆ ಮಾತನಾಡಿದರು, ಇಸಾಕ ಮೋಶ ಯಾಕೋಬನೊಂದಿಗೂ ಮಾತನಾಡಿದರು, ಮೋಶೆಯೊಂದಿಗೂ ಮಾತನಾಡಿದರು, ನೋಹನೊಂದಿಗೂ ಮಾತನಾಡಿದರು, ಯೋಬನೊಂದಿಗೂ ಮಾತನಾಡಿದರು, ಯೆಶಾಯನೊಂದಿಗೂ ಮಾತನಾಡಿದರು, ಯೆರೆಮೀಯ ಯೆಹೆಜ್ಕೇಲನೊಂದಿಗೂ ಮಾತನಾಡಿದರು. ಹೊಸ ಒಡಂಬಡಿಕೆಯಲ್ಲಿ ಪೌಲನೊಂದಿಗೂ ಕೂಡ ವಾಣಿಯ ರೂಪದಲ್ಲಿ ಮಾತನಾಡಿದರು. ರೂಪ ಇರಲಿಲ್ಲ. ಹೀಗಿರುವಾಗ ಸರ್ವ ಸೃಷ್ಟಿಕರ್ತನಾದ ದೇವರು ಯಾವುದು ವಾಣಿ ಮತ್ತು ಶಬ್ದ ಮತ್ತು ಮನುಷ್ಯನ ರೂಪವಾಗಿದ್ದಾರೆ. ಯಾವುದೇ ರೂಪ ಇಲ್ಲ. ವಿಗ್ರಹಗಳ ರೂಪ ಮಾಡ ವಿಗ್ರಹಗಳ ರೂಪ ಅಲ್ಲವೇ ಅಲ್ಲ, ಮಾಡಿಕೊಳ್ಳಲು ಸಾಧ್ಯವೇ ಇಲ್ಲ. ಈಗ ಪುನಃ ಅವರು ಏನಾಗಿದ್ದಾರೆ? ವಾಣಿಯಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಇನ್ನು ಏನಪ್ಪ ಅಂದರೆ ಬೆಂಕಿಯ ರೂಪ ಅಂದರೆ ವಿಮೋಚನ ಕಾಂಡ ಮೂರನೇ ಅಧ್ಯಾಯದಲ್ಲಿ ನೋಡುವಾಗ ಬೆಂಕಿಯೊಳಗಿಂದ ಮೋಶೆಯನ್ನು, ಒಂದು ಉರಿಯ ಬೆಂಕಿಯೊಳಗಿಂದ ಮೋಶೆ ಮೋಶೆ ಅಂತೇಳಿ ಕರೆದಿದ್ದು, ಅಲ್ಲಿ ಒಂದು ದೇವರ ದೂ ದೇವ ಒಂದು ದೂತನ ರೂಪ, ಮನುಷ್ಯನ ರೂಪ ಮೋಶೆಗೆ ಕಾಣಿಸಿತು ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಡ್ಯಾನಿಯಲ್ನ ಗ್ರಂಥದಲ್ಲಿ ನೋಡುವಾಗ ಅಲ್ಲಿ ಅಲ್ಲಿ ಮೂರು ಮಂದಿ ಯುವಕರನ್ನು ಏನು ಮಾಡ್ತಾರೆ, ಮತ್ತು ಒಂದು ಬೆಂಕಿಯ ಒಳಗೆ ಬೆಂಕಿ ಒಳಗೆ ಇರ್ತಾರೆ. ಈ ನೆಬೂಕದ್ನೆಚ್ಚರ ಅರಸನು ಇವರನ್ನು ಅಗ್ನಿಕುಂಡಕ್ಕೆ ಹಾಕಿದಾಗ ಎರಡನೇ ನೆಬೂಕದ್ನೆಚ್ಚರ ಅರಸ ಹೋಗಿ ಕರೆಯುವಾಗಲಿ ನಾಲ್ಕು ಜನ ಕಾಣ್ತಾ ಇದ್ದಾರೆ. ಅಂದರೆ ಮೂರು ಮಂದಿ ಯುವಕರು ಮತ್ತು ದೇವರ ದೂತ. ಹಾಗೆ ದೇವರು ಬೆಂಕಿಯ ರೂಪವು ಕೂಡ ಆಗಿದ್ದಾನೆ. ಇವತ್ತು ಆಕಾಶದಲ್ಲಿ ಗುಡುಗು ಬರ್ತದೆ, ಜೋರಾಗಿ ಬಡ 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 ಅಂತ ಹೇಳುವಾಗಲಿ ಸಿಡಿಲು ಬರ್ತದೆ. ಅದು ಭೂಮಿಗೆ ಬೆಂಕಿಯ ರೂಪದಲ್ಲಿ ನಮಗೆ ಬರುವುದನ್ನು ಕಾಣ್ತಾ ಇದ್ದೇವೆ. ಅದುವೇ ವಿಮೋಚನಕಾಂಡ ಮೂರನೇ ಅಧ್ಯಾಯದಲ್ಲಿ ಮೋಶೆಯೊಂದಿಗೂ ಮಾತನಾಡಿದ್ದು ಬೆಂಕಿಯ ರೂಪ. ಹತ್ತು ದಶಾಜ್ಞೆಗಳನ್ನು ಕೊಡುವಾಗ ಬೆಂಕಿಯೊಳಗಿಂದ ಎರಡು ಕೈಗಳು ಬಂದು ಹತ್ತು ದಶಾಜ್ಞೆಗಳನ್ನು ಸೀನಾಯಿ ಬೆಟ್ಟದಲ್ಲಿ ಮೋಶೆಗೆ ದೇವರು ಕೊಟ್ಟರು. ಅದುವೇ ಇವತ್ತು ಆಕಾಶದಿಂದ ಗುಡುಗು ಏನಾಗಿದೆ, ದೇವರ ಮಾತಾಗಿದೆ ಎಂಬುದು ಕೀರ್ತನೆಯಲ್ಲಿ ನಾವು ಓದಬಹುದು. ಅದುವೇ ಬೆಂಕಿಯ ರೂಪ ಅಂದರೆ ದೇವರ ಮಾತು ಬೆಂಕಿಯ ರೂಪದಲ್ಲಿ ಭೂಮಿಗೆ ಇಳಿದು ಬಂತು ಎಂಬುದಾಗಿ ಸಿಡಿಲನ್ನು ನಮಗೆ ತಿಳಿಸ್ತದೆ. ಹಾಗೆ ದೇವರ ಒಂದು ರೂಪ ಬೆಂಕಿಯ ರೂಪ, ವಾಣಿಯ ರೂಪವಾಯಿತು, ಮನುಷ್ಯನ ರೂಪವಾಯಿತು, ಬೆಂಕಿಯ ರೂಪ ಕೂಡ ದೇವರ ರೂಪವಾಗಿದೆ. ಇನ್ನೊಂದು ರೂಪ ಏನಪ್ಪ ಅಂದರೆ ನೆರಳು. ನೆರಳು ಅಂದರೆ ಇಸ್ರಾಯೇಲರನ್ನು ಐಗುಪ್ತ ದೇಶದಿಂದ ಬಿಡಿಸಿಕೊಂಡು ಬರುವಾಗ ಹಗಲಿನಲ್ಲಿ ಮರಳು ಭೂಮಿಯಲ್ಲಿ ಆ ಬಿಸಿಲಿಗೆ ನಡೆಸಿಕೊಂಡು ಬರುವಾಗ ದೇವರು ಮೋಡದ ರೂಪದಲ್ಲಿ ಅಂದರೆ ಅವರಿಗೆ ನೆರಳನ್ನು ಕೊಟ್ಟು ನಡೆಸಿಕೊಂಡು ಬಂದರು. ಹಾಗೆ ಇವತ್ತು ದೇವರ ರೂಪ ನೆರಳಾಗಿದೆ, ಶಾಂತಿ ಸಮಾಧಾನ ಕೊಡುವಂಥದ್ದಾಗಿದೆ. ಹಾಗೂ ಅಗ್ನಿಸ್ತಂಭ ಮೇಘಸ್ತಂಭ ವಿಮೋಚನ ಕಾಂಡದಲ್ಲಿ ಕೂಡ ನಾವು ನೋಡುತ್ತೇವೆ. ರಾತ್ರಿ ಹೊತ್ತು ಬೆಳಕಿನ ಬೆಳಕನ್ನು ಕೊಟ್ಟು ಬೆಂಕಿಯ ರೂಪದಲ್ಲಿ ಬೆಳಕನ್ನು ಕೊಟ್ಟು ಇಸ್ರಾಯೇಲನ್ನು ನಡೆಸಿಕೊಂಡು ಬಂದರು. ಹಾಗೆ ಹಗಲು ಹೊತ್ತಿನಲ್ಲಿ ಮೋಡದ ರೂಪದಲ್ಲಿ ನಡೆಸಿಕೊಂಡು ಬಂದರು. ಹಾಗೆ ನೆರಳಿನ ರೂಪ, ಶಾಂತಿ ಸಮಾಧಾನದ ರೂಪ ಕೂಡ ದೇವರದಾಗಿದೆ. ಹಾಗೆ ಇವತ್ತು ನಮ್ಮನ್ನು ಕೂಡ ಏನು ಮಾಡ್ತಾ ಇದ್ದಾರೆ, ನಾನಾ ರೀತಿ ಪಾಪಗಳಿಂದ ಬಿಡುಗಡೆ ಮಾಡಿ ಇವತ್ತು ದೇವರು ನಮಗೆ ಬೆಳಕನ್ನು ಕೊಟ್ಟು ಶಾಂತಿ ಸಮಾಧಾನ ಕೊಟ್ಟು ಇವತ್ತು ನಮ್ಮನ್ನು ಕೂಡ ನಡೆಸುವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಪೌಲನಿಗೂ ಕೂಡ ಒಂದು ಬೆಳಕು ಮುಖಕ್ಕೆ ಹೊಡೆಯಿತು. ಮೂರು ದಿವಸ ಉಪವಾಸ ಬಿದ್ದು ಹೋದ, ಜಾನಶಕ್ತಿ ಇರಲಿಲ್ಲ. ಹಾಗೆ ನೋಡಿ, ಪೌಲನಿಗೆ ಕೂಡ ಮೊಟ್ಟ ಮೊದಲು ಮುಖಕ್ಕೆ ಒಂದು ಬೆಳಕು ಹೊಡೆಯಿತು. ಅಂದರೆ ದೇವರೇ ಬೆಳಕು ಪೌಲನನ್ನು ಶುದ್ಧೀಕರಿಸಿದ್ರು. ಹಾಗೆ ಇವತ್ತು ನಮಗೆ ಕೂಡ ದೇವರು ಬೆಳಕನ್ನು ಕೊಟ್ಟಿದ್ದಾರೆ, ಕೊಡುತ್ತಲೇ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಇದನ್ನೇ ಆದಿಕಾಂಡ ಒಂದನೇ ಅಧ್ಯಾಯ ಮೂರನೇ ವಚನ ನೋಡುವಾಗ ಅಲ್ಲಿ ಸೃಷ್ಟಿಯ ನಿಯಮದಲ್ಲಿ ಅಲ್ಲಿ ಬೆಳಕಾಯಿತು ಎಂಬುದಾಗಿ ಒಂದು ಶಬ್ದ ಇದೆ. ಅಂದರೆ ಸರ್ವನ್ನು ಸೃಷ್ಟಿ ಮಾಡಿದಾಗ ಮೊತ್ತ ಮೊದಲ ದೇವರು ಮೊದಲನೇ ದಿವಸ ಭೂಮಿಯನ್ನು ಆಕಾಶವನ್ನು ಸೃಷ್ಟಿ ಮಾಡಿದಾಗ ಪರಲೋಕದಿಂದ ಭೂಮಿಯವರೆಗೆ ಬರೀ ನೀರಿತ್ತು, ನೀರಿನೊಳಗೆ ಕತ್ತಲೆ ಇರ್ತದೆ ಅಂತ ಎಂಬುದು ಗೊತ್ತಿದೆ. ಆಗ ದೇವರು ಅದರೊಳಗೆ ಬೆಳಕನ್ನು ಉಂಟು ಮಾಡಿದರು. ಆಗ ಈ ಬೆಳಕು ಯಾರಾಗಿದ್ದಾರೆ? ಎರಡು ಕೊರಿಂಥ ನಾಲ್ಕನೆಯ ಕೊರಿಂಥದವರಿಗೆ ಬರೆದ ಪತ್ರ ನಾಲ್ಕನೇ ಅಧ್ಯಾಯ, ಎರಡು ಕೊರಿಂಥ ನಾಲ್ಕನೇ ಅಧ್ಯಾಯ ಆರನೇ ವಚನವನ್ನು ನೋಡುವಾಗ ಆ ಬೆಳಕು ಯೇಸು ಕ್ರಿಸ್ತನೇ ಎಂಬುದಾಗಿ ನಮಗೆ ಅಲ್ಲಿ ಅಪೊಸ್ತಲನಾದ ಪೌಲರ ಮೂಲಕ ದೇವರು ತಿಳಿಯಪಡಿಸಿದ್ದಾರೆ. ಹಾಗೆ ಇವತ್ತು ಬೆಳಕು ಅಂದರೆ ಕತ್ತಲೆಯಲ್ಲಿ ಅಂದರೆ ಸೈತಾನ ಶಕ್ತಿಯನ್ನು ಹೋಗಲಾಡಿಸುವವರು, ಪಾಪದಿಂದ ಬಿಡುಗಡೆ ಮಾಡುವವರು, ಎಲ್ಲರನ್ನು ಬೆಳಕಿನಲ್ಲಿ ನಡೆಸುವುದು. ಈ ಬೆಳಕೆ ದೇವರಾಗಿದ್ದಾನೆ, ಬೆಳಕೆ ಯೆಹೋವನಾಗಿದ್ದಾನೆ, ಯೇಸು ಕ್ರಿಸ್ತನಾಗಿದ್ದಾನೆ, ಪರಮಾತ್ಮನಾಗಿದ್ದಾನೆ, ಭಗವಂತನಾಗಿದ್ದಾನೆ. ಹಾಗೆ ಇದು ದೇವರ ರೂಪವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹೀಗಿರುವುದರಿಂದ ವಿಗ್ರಹ ದೇವರ ರೂಪ ಇಷ್ಟ ಆಗಿದೆ. ವಾಣಿಯ ರೂಪ, ಶಬ್ದದ ರೂಪ, ಮನುಷ್ಯನ ರೂಪ, ಬೆಂಕಿಯ ರೂಪ, ನೆರಳಿನ ರೂಪವಾಗಿದೆ. ಇಷ್ಟು ದೇವರ ರೂಪವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದು ಮಾತ್ರ ಅಲ್ಲದೆ ಬೇರೆ ಯಾವ ರೂಪವೂ ಇಲ್ಲವೇ ಇಲ್ಲ. ವಿಗ್ರಹಗಳನ್ನು ಮಾಡುವುದು ಅಂತ ನಾವು ನಿನ್ನೆ ಕೀರ್ತನೆ ನೂರ ಹದಿನೈದು ನಾಲ್ಕರಿಂದ ಎಂಟರವರೆಗೆ ನೋಡುವಾಗ ಅದರ ಮೇಲೆ ಭರವಸೆ ಇಡೋರು ಮಾಡೋರು ಕೂಡ ಅಂಥವರೇ ಎಂಬುದಾಗಿ ನಾವು ಓದುತ್ತೇವೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ವಿಗ್ರಹಾರಾಧನೆಗೆ ನಾವು ಹೋಗಬಾರದು. ಹಾಗೆ ವಿಮೋಚನಕಾಂಡ ಇಪ್ಪತ್ತನೇ ಅಧ್ಯಾಯ ನಾಲ್ಕರಿಂದ ಆರರವರೆಗೆ ನಾವು ನೋಡುವಾಗ ದೇವರಿಗೆ ಕೊಡುವಂಥ ಗೌರವವನ್ನು ನಮ್ಮ ದೇವರನ್ನು ತಿಳಿದುಕೊಂಡು ತಿಳಿದುಕೊಂಡು ಮತ್ತು ಏನಾದರೂ ವಿಗ್ರಹಗಳ ಬಳಿಗೆ ಹೋಗಿ ಯೇಸು ಆಗ್ಬೋದು, ಮರಿಯಮ್ಮ ಆಗ್ಬೋದು, ಸಂತರಾಗ್ಬೋದು, ಕುರಿ ಆಗ್ಬೋದು, ದನ ಆಗ್ಬೋದು, ಮನುಷ್ಯನೇ ಆಗ್ಬೋದು. ಈ ಕ್ರಿಸ್ಮಸ್ ಹಬ್ಬದ ಟೈಮಲ್ಲಿ ಬಹಳ ಜನರು ಇಂಥದಕ್ಕೆ ಒಳಗಾಗ್ತಾರೆ. ಇಂಥದಕ್ಕೆ ಏನಾದರೂ ನಾವು ದೇವರಿಗೆ ಕೊಡುವಂಥ ಗೌರವವನ್ನು ಅಲ್ಲಿ ಸಲ್ಲಿಸಿದರೆ ಖಂಡಿತವಾಗಿ ಅವರ ಪಾಪ ಫಲವನ್ನು ಮೂರು ನಾಲ್ಕು ತಲೆಮಾರುಗಳವರೆಗೆ ಬರಮಾಡುವೆನು. ನನ್ನ ವಾಕ್ಯದಂತೆ ನಡೆದರೆ ಸಾವಿರ ವರ್ಷಗಳವರೆಗೆ ಆಶೀರ್ವಾದ ಎಂಬುದಾಗಿ ವಿಮೋಚನಕಾಂಡ ಇಪ್ಪತ್ತನೇ ಅಧ್ಯಾಯ ನಾಲ್ಕರಿಂದ ಆರವರೆಗೆ ವರೆಗೆ ನಾವು ಓದಿ ಓದುತ್ತೇವೆ, ಓದಬಹುದು, ಓದಿದ್ದೇವೆ. ಮತ್ತೆ ಮತ್ತೆ ಪುನಃ ಏನಾದರೂ ನಾವು ಆ ರೀತಿ ಹೋದರೆ ಬಹಳ ದೇವರ ಕೋಪಕ್ಕೆ ನಾವು ಮತ್ತು ನಮ್ಮ ಮಕ್ಕಳು ಕೂಡ ಗುರಿಯಾಗ್ತಾರೆ. ಇವತ್ತು ಅನೇಕರ ಪ್ರಾರ್ಥನೆಗೆ ಉತ್ತರ ಸಿಕ್ಕುವುದಿಲ್ಲ. ಕಷ್ಟ, ಸಂಕಟ, ದುಃಖಗಳನ್ನು ಇದುವೇ ಮಾಡೋದು. ಅಯ್ಯೋ ಏನು ಮಾಡ್ಬೋದಪ್ಪ, ನನ್ನ ತಂದೆಗೆ ಸಿಟ್ಟು ಬರ್ತದೆ, ನನ್ನ ತಾಯಿಗೆ ಸಿಟ್ಟು ಬರ್ತದೆ, ನನ್ನ ಅಣ್ಣನಿಗೆ ಸಿಟ್ಟು ಬರ್ತದೆ, ನನ್ನ ತಮ್ಮನಿಗೆ ಸಿಟ್ಟು ಬರ್ತದೆ, ನನ್ನ ಅಕ್ಕನಿಗೆ ಸಿಟ್ಟು ಬರ್ತದೆ, ಅಕ್ಕನ ಮಕ್ಕಳಿಗೆ ಸಿಟ್ಟು ಬರ್ತದೆ, ನನ್ನ ತಂಗಿಗೆ ಸಿಟ್ಟು ಬರ್ತದೆ. ನಾವು ಸಂಸಾರದಲ್ಲಿ ಜೀವಿಸಬೇಕು, ಲೋಕದಲ್ಲಿ ನಾವು ಜೀವಿಸಬೇಕು, ಏನು ಮಾಡೋದು? ನನಗೆ ನನ್ನ ಹೃದಯದಲ್ಲಿ ದೇವರ ಯೋಚನೆ ಇದೆ, ಭಯಭಕ್ತಿ ಇದೆ, ಅದು ದೇವರಿಗೆ ಗೊತ್ತಿದೆ ಎಂಬುದಾಗಿ ಅನೇಕ ಕ್ರೈಸ್ತರ ಮಾತು ಇವತ್ತು ಇದೇ ಆಗಿದೆ. ಇವರೆಲ್ಲ ನಿಜವಾದ ಕ್ರೈಸ್ತರಲ್ಲ, ಇವರೆಲ್ಲ ನಾಮಕಾವಸ್ಥೆ ಕ್ರೈಸ್ತರು ಇವರು. ಒಟ್ಟಿನಲ್ಲಿ ನನಗೆ ಒಳ್ಳೇದಾದರೆ ಸಾಕು, ನನ್ನ ಮಕ್ಕಳಿಗೆ ಚೆನ್ನಾಗಾದರೆ ಸಾಕು, ನನ್ನ ಮಗನಿಗೆ ಒಳ್ಳೆ ಹೆಂಡತಿ ಸಿಕ್ಕಿದರೆ ಸಾಕು, ನನ್ನ ಮಗಳಿಗೆ ಒಳ್ಳೆ ಗಂಡ ಸಿಕ್ಕಿದರೆ ಸಾಕು, ನನ್ನ ಮಕ್ಕಳು ಫಸ್ಟ್ ಕ್ಲಾಸು ಪಾಸ್ ಆದರೆ ಸಾಕು, ನನಗೆ ಆರೋಗ್ಯ ಸಿಕ್ಕಿದರೆ ಸಾಕು, ನನಗೆ ಒಳ್ಳೆ ಮನೆ ಸಿಕ್ಕಿದರೆ ಸಾಕು, ಒಳ್ಳೆ ಒಂದು ಗಾಡಿ ಬೇಕು, ನಾನು ಸಂತೋಷವಾಗಿ ಹಾಯಾಗಿರಬೇಕು ಎಂಬುದಕ್ಕಾಗಿ ಮಾತ್ರ ಇಂಥವ್ರು ಏನು ಮಾಡಿದ್ದಾರೆ, ದೇವರ ಬಳಿಗೆ ಬಂದಿದ್ದಾರೆ. ಯೇಸುವೆ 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 ತಿಳ್ಕೊಂಡು ದೇವಾಲಯಕ್ಕೆ ಓಡೋರಾಗಿದ್ದಾರೆ. ಖಂಡಿತವಾಗಿಯೂ ನೂರಕ್ಕೆ ನೂರು ಬೈಬಲನ್ನು ಇಟ್ಟುಕೊಂಡು ಹೇಳ್ತಾ ಇದ್ದೀನಿ, ಖಂಡಿತವಾಗಿಯೂ ದೇವರಿಂದ ಆಶೀರ್ವಾದ ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಒಂದು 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 ಕಷ್ಟ ಕಷ್ಟ, ಸಂಕಟ, ದುಃಖ ದುಃಖ, ಕಣ್ಣೀರು ಕಣ್ಣೀರು ಕಣ್ಣೀರು, ಕಡೆಗೆ ಅವರ ಬಾಯಲ್ಲೇ ಬರ್ತದೆ, ನಾನು ಅಷ್ಟು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಇಷ್ಟು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ನನಗೆ ಏನು ಸಿಕ್ಕೋದಿಲ್ಲಪ್ಪ ಎಂಬ ಕಾರಣ ಎರಡು ಕಡೆಗೆ ಮನಸ್ಸು.
ಒಂದು ಪ್ರಾಪಂಚದ ಕಡೆಗೆ, ಒಂದು ದೇವರ ಕಡೆಗೆ, ಸಂಪೂರ್ಣವಾಗಿ ದೇವರ ಮೇಲೆ ಮನಸ್ಸು ಇಲ್ಲ. ಇದಕ್ಕೆ ಒಂದು ಯೋಹಾನ ಒಂದನೇ ಅಧ್ಯಾಯ ಸಾರಿ ಒಂದು ಯೋಹಾನ ಎರಡನೇ ಅಧ್ಯಾಯ ಹದಿನೈದರಿಂದ ಹದಿನೇಳರವರೆಗೆ ಅಲ್ಲಿ ಓದುವಾಗ, ಲೋಕವನ್ನಾಗಲಿ ಅದರಲ್ಲಿ ಇರುವುದನ್ನಾಗಲಿ ಪ್ರೀತಿಸಬೇಡಿರಿ. ಹಾಗೆ ಲೋಕವನ್ನು ಮತ್ತು ಅದರಲ್ಲಿ ಇರುವಂಥ ವಸ್ತುಗಳ ಮೇಲೆ ಭರವಸೆ ಇಟ್ಟು ಅವರು ಜೀವಿಸುವುದಾದರೆ, ಅದರ ಮಧ್ಯದಲ್ಲಿ ದೇವರ ಹೆಸರನ್ನು ಹೇಳಿಕೊಂಡು ಜೀವಿಸುವುದಾದರೆ ತಂದೆಯಾದ ದೇವರ ಆತ್ಮ ಅವರ ಮೇಲೆ ಇಲ್ಲ ಎಂಬುದಾಗಿ ಬರೆಯಲ್ಪಟ್ಟಿದೆ. ಇಂಥ ಕ್ರೈಸ್ತರು ಯಾರೇ ಆಗಿರಬಹುದು, ದೇವರನ್ನು ಅರಿತುಕೊಂಡ ಮೇಲೆ ಖಂಡಿತವಾಗಿಲ್ಲ. ಈಗಾಗಲೇ ನಾವು ಹಿಂದೆ ತಿಳ್ಕೊಂಡ ಹಾಗೆ ದೇವರು ಬೇಕು, ಈ ಕಡೆ ದೆವ್ವನು ಬೇಕು, ಲೋಕನೂ ಬೇಕು, ಎಲ್ಲವೂ ಬೇಕು ಅಂತೇಳಿ ಯಾರು ಇರ್ತಾರೋ ಖಂಡಿತವಾಗಿಯೂ ಅವರ ಮೇಲೆ ದೇ ತಂದೆಯಾದ ದೇವರ ಆಶೀರ್ವಾದ ಇಲ್ಲ, ಆತ್ಮ ಇಲ್ಲ. ಅವರಲ್ಲಿ ಇರೋದು ಸೈತಾನನ ಆತ್ಮ. ಮತ್ತಾಯ ನಾಲ್ಕನೇ ಅಧ್ಯಾಯದಲ್ಲಿ ನೋಡುವಾಗ ಯೇಸುಸ್ವಾಮಿಯನ್ನು ಬೆಟ್ಟದ ತುದಿಗೆ ಕರೆದುಕೊಂಡು ಹೋಗಿ, ನನ್ನ ಕಾಲಿಗೆ ನೀನು ನಮಸ್ಕಾರ ಮಾಡು, ಇದರಲ್ಲಿ ಕಾಣುವುದೆಲ್ಲವೂ ನನ್ನದೆಲ್ಲವೂ ನಿನಗೆ ಕೊಡ್ತೇನೆ ಅಂತೇಳಿ ಸೈತಾನ ಯೇಸುಸ್ವಾಮಿಯನ್ನ ವಂಚಿಸಕ್ಕೆ ನೋಡ್ತಾ ಇದ್ದಾನೆ. ಆಗ ಯೇಸುಸ್ವಾಮಿ ಒಂದೇ ಮಾತು ಹೇಳಿದರು, ನೀನು ನಿನ್ನ ದೇವರಾದ ಯೆಹೋವನನ್ನು ಮಾತ್ರ ಆರಾಧಿಸೆಂಬುದಾಗಿ ಬರೆಯಲ್ಪಟ್ಟಿದೆಯಲ್ಲ ಎಂಬುದಾಗಿ. ಈ ಮನಸ್ಸು ಇವತ್ತು ನಮ್ಮಲ್ಲಿದ್ದರೆ ಮಾತ್ರ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ನನ್ನ ಸಹೋದರ ಸಹೋದರಿಯರೇ, ದೇವರನ್ನು ನಂಬಿಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ದಾನ ಧರ್ಮ ಮಾಡ್ತಾ ಇದ್ದೀನಿ, ಚರ್ಚಿಗೆ ಹೋಗ್ತಾ ಇದ್ದೀನಿ, ಉಪವಾಸ ಮಾಡ್ತಾ ಇದ್ದೀನಿ, ನಾನು ದಶಾಂಶ ಕಾಣಿಕೆಯನ್ನು ಕೊಡ್ತಾ ಇದ್ದೀನಿ ಅಂತ ಹೇಳಿಕೊಂಡು ಪುನಃ ಪ್ರಾಪಂಚಿಕದ ಕಡೆಗೆ ಅದಕ್ಕೂ ಅದರಲ್ಲಿ ಇರುವುದು ಎಲ್ಲವನ್ನ ನಾವು ಮತ್ತೆ ಹಿಂದೆ ಈಗ ನೋಡಿದ ಹಾಗೆ ನಮಗೆ ಅದು ಬೇಕು ಇದು ಬೇಕು ಅಂತ ಹೋಗುವುದಾದರೆ ಖಂಡಿತವಾಗಿ ಇವರಲ್ಲಿ ಸೈತಾನ ಸೈತಾನ ಕೆಲಸ ಮಾಡ್ತಾ ಇದ್ದಾನೆ, ಇವರಲ್ಲಿ ಸೈತಾನನ ಆತ್ಮ ಇದ್ದಾನೆ, ಇವರು ಸೈತಾನನ ವಶದಲ್ಲಿದ್ದಾರೆ. ಅನೇಕ ಇವತ್ತು ಪಾಸ್ಟರ್ಗಳನ್ನು, ಪಾಸ್ಟರ್ಗಳ ಹೆಂಡತಿಯರನ್ನು ಕೂಡ ನಾವು ನೋಡಬಹುದು. ಒಂದ್ಸಲ ಇದೇ ಕರ್ನಾಟಕದ ಗುಲ್ಬರ್ಗ ಜಿಲ್ಲೆಯ ಒಂದು ತಾಲೂಕಿನಲ್ಲಿ ಒಂದು ಮನೆಗೆ ನಾನು ಹೋದಾಗ ಅಲ್ಲಿ ಶಾಂತಿ ಸಮಾಧಾನ ಯಾವುದೂ ಇರಲಿಲ್ಲ. ಆ ಕಡೆಗೆ ಪ್ರಾರ್ಥನೆಗೆ ಕೂತುಕೊಂಡಾಗ ಅವರು ಬಹಳಷ್ಟು ವಿಷಯಗಳನ್ನು ಹೇಳಿಕೊಂಡ್ರು. ಆವಾಗ ಎಲ್ಲಿ ತಪ್ಪಿ ಹೋಗಿದ್ದೀರಿ ಅಂತೇಳಿ ತಿಳ್ಕೊಳ್ಳಿ ಅಂತೇಳಿ ಹತ್ತು ಆಜ್ಞೆಗಳನ್ನು ಒಂದೊಂದೇ ಹಾಗೆ ಬಿಡಿಸ್ತಾ ಬರುವಾಗ ಈ ವಿಗ್ರಹಾರಾಧನೆ ಬಗ್ಗೆ, ಮಾಯ ಮಂತ್ರವಂತ ಬಗ್ಗೆ ಅಲ್ಲಿ ಮಾತನಾಡುವಾಗ ಆ ಮನೆ ಸಹೋದರಪ್ಪ ತಿಳಿಸಪ್ಪ, ನನ್ನ ಮೈ ಸುಡ್ತದೆ ಸುಡ್ತದೆ, ಬೆಂಕಿ ಸುಡ್ತದೆ, ಸಾಕು ನಿಲ್ಲಿಸು ನಿಲ್ಲಿಸು ಅಂತೇಳಿ ಕಿರ್ಚಾಡಿದ್ಲು. ಏನಾಯ್ತಮ್ಮ ಅಂತ ಹೇಳುವಾಗ, ನೋಡು ಇಲ್ಲೇ ಒಂದು ತೆಂಗಿನಕಾಯಿಯನ್ನು ಮಂತ್ರ ಮಾಡಿ ಹೂಣಿದ್ದೇವೆ, ಅದನ್ನು ತೆಗಿಬೇಕು. ಯಾರಮ್ಮ ಹೇಳಿದ್ರು ಅಂತ ಅವರ ಕುಟುಂಬದಲ್ಲಿ, ಅವರ ಸಂಸಾರ ಸ್ತರದಲ್ಲಿ, ಅವರ ಬಂಧು ಬಳಗದಲ್ಲಿ ಒಬ್ಬ ಸೇವಕನಾಗಿದ್ದಾನೆ, ಅವನ ಹೆಸರು ಮಾತ್ರ ನಾನು ಹೇಳುವುದಿಲ್ಲ.
ಕಡೆಗೆ ಆ ಸ್ತ್ರೀಯ ಮಗನೊಂದಿಗೆ ಪ್ರಾರ್ಥನೆ, ಅವನು ಹೆದರ ಅಗಿಯಪ್ಪ ಅಂತ ಹೇಳ್ದ, ನನಗೆ ಹೆದರಿಕೆ ಆಗ್ತದೆ ಅಂತ ಹೇಳ್ದ. ಕಡೆಗೆ ಪ್ರಾರ್ಥನೆ ಮಾಡ್ತೇನೆ, ಹೆದರಬೇಡ, ನಾನಿದ್ದೇನೆ, ದೇವರಿದ್ದಾರೆ ಅಂತ ಹೇಳಿದಾಗ ಅವನು ಅಗೀತಾ ಬಂದಾಗ ಒಂದು ದೊಡ್ಡ ತೆಂಗಿನಕಾಯಿಯನ್ನು ಮಂತ್ರ ಮಾಡಿ ಹೂಣಿಟ್ಟಿದ್ದಾರೆ. ಆವಾಗ ಸೇವಕರು ಹೇಳಿದರಂತೆ, ಅವರ ರಿಲೇಷನ್ ಅವರೇ, ಅವರ ಸಂ ಬಂಧುಗಳೇ, ನೋಡಮ್ಮ, ನಮಗೆ ದೇವರು ಬೇಕು, ಎಲ್ಲವೂ ಬೇಕು ಅಂತೇಳಿ ಅಲ್ಲಿ ಮಾಯ ಮಂತ್ರ ಮಾಡಿ ಇಡಿಸಿದ್ದಾರೆ. ಆ ಮನೆಯಲ್ಲಿ ಶಾಂತಿ ಇಲ್ಲ, ಸಮಾಧಾನ ಇಲ್ಲ, ಏನೂ ಇಲ್ಲ. ಆಮೇಲೆ ಅದೇ ತೆಂಗಿನಕಾಯಿಯನ್ನು ತೆಗೆದು ನಾನೇ ಪ್ರಾರ್ಥನೆ ಮಾಡಿ ತಗೊಂಡೋಗಿ ಅಲ್ಲಿ ಒಂದು ಹರಿಯುವ ಒಂದು ನೀರು ಬರುವ ಸಣ್ಣ ಒಂದು ತೋ ನದಿ ಇತ್ತು, ಆ ನದಿಗೆ ತಗೊಂಡೋಗಿ ಎಸ್ತೆ. ಆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಅನೇಕ ಪಾಶಗಳು ಇವತ್ತು ಈ ರೀತಿ ಜನಗಳನ್ನ ವಂಚಿಸ್ತಾ ಇದ್ದಾರೆ. ಬಹಳ ಎಚ್ಚರ. ಆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಯಾವುದೇ ಕಾರಣಕ್ಕೂ ವಿಗ್ರಹಾರಾಧನೆಯ ಬಗ್ಗೆ ಹೋಗಬಾರದು. ಅನೇಕ ಸೇವಕರುಗಳ ಬಗ್ಗೆ ಬಹಳ ಎಚ್ಚರ ಇರಬೇಕು. ಸೈತಾನು ಬಹಳ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನಿಜವಾಗಿ ಸತ್ಯ ಸುವಾರ್ತೆಯನ್ನು ಕೇಳಿ ಜೀವಿಸಿ ದೇವರಿಂದ ಆಶೀರ್ವಾದವನ್ನು ಹೊಂದಿಕೊಳ್ಳಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ಇವತ್ತಿನ ಸಂದೇಶದ ಭಾಗವನ್ನು ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದ್ದೀರಿ. ಒಂದು ವೇಳೆ ಅವರು ಏನಾದರೂ ಇದರಲ್ಲಿ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿ, ಅವರನ್ನು ಆಶೀರ್ವಾದ ಮಾಡಿರಿ. ಅವರು ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ಬೆಳೆಸಿ ಇತರರಿಗೂ ಈ ಸಾಕ್ಷಿಯನ್ನು ನುಡಿಯುವ ಹಾಗೆ ಆಶೀರ್ವದಿಸಿರಿ ಸ್ವಾಮಿ. ಪಾಪ ಕ್ಷಮಾಪಣೆಯ ರಕ್ಷಣೆ ನಿಮ್ಮಿಂದಲೇ, ನೀವು ಪ್ರೀತಿಸುವ ದೇವರಾಗಿದ್ದೀರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಹೃದಯಪೂರ್ವಕವಾದಂತಹ ಧನ್ಯವಾದಗಳು. ದೇವರು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಹೇರಳವಾಗಿ ಆಶೀರ್ವದಿಸಲಿ. ದೇವರ ಕರುಣೆ ಪ್ರೀತಿ ಎಂದೆಂದಿಗೂ ನಿಮ್ಮೊಂದಿಗಿರಲಿ. ಆಮೇನ್.